ಮೇರು ಕೃತಿಗಳಲ್ಲಿ ಒಂದಾದ ಶ್ರೀ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಹಿಂದೂ ಧರ್ಮವನ್ನು ಆಳವಾಗಿ ಅಧ್ಯಯನ ಮಾಡಿ ಪೂರ್ವಾತ್ಯ ಪಾಶ್ಚಿಮಾತ್ಯ ಮಹಾಕಾವ್ಯಗಳನ್ನು ಹೋಲಿಸಿ ನೋಡಿ ವಿಶ್ಲೇಷಣೆ ಮಾಡಿ ಇರುವ ಈ ಕೃತಿ ಹಿಂದೂ ಧರ್ಮದಲ್ಲಿ ನಾಸ್ತಿಕತೆ, ಆಸ್ತಿಕತೆ, ಮೂರ್ತಿ ಪೂಜೆ, ಕಲ್ಲಲ್ಲೂ ದೇವರಿದ್ದಾನೆ, ಹೋಮ ಹವನ ಯಾಕೆ ಮಾಡ್ತಾರೆ, ಇದೆಲ್ಲವನ್ನು ಕೂಡ ಈ ನನ್ನ ಕೃತಿಯಲ್ಲಿ ವಿಶ್ಲೇಷಣೆ ಮಾಡಿದ್ದೇನೆ, ಹೊರಗೆ ಹೆಚ್ಚಿ ನೋಡಿದ್ದೇನೆ. ವಚನ ಸಾಹಿತ್ಯ, ಲಿಂಗಾಯತ ಧರ್ಮದ ವಚನ ಸಾಹಿತ್ಯ, ಹರಿದಾಸರ ಕೀರ್ತನೆಗಳು, ಸಮಾಜ ಚಿಂತನೆ ಅವರ ಕೀರ್ತನೆಗಳಲ್ಲಿ, ವಚನ ಸಾಹಿತ್ಯದಲ್ಲೂ ಅಷ್ಟೇ ಸಮಾಜ ಚಿಂತನೆ, ಇವೆಲ್ಲವನ್ನು ಕೂಡ ಇಲ್ಲಿ ಹಾಕಿದ್ದೇನೆ. ಕರ್ಮ ಸಿದ್ಧಾಂತ, ಪೂರ್ವಜನ್ಮ, ಈ ಜನ್ಮ, ಪಾಪ ಪುಣ್ಯ ಎಲ್ಲವನ್ನು ವಿಶ್ಲೇಷಣೆಗೆ ಒಳಪಡಿಸಿದ್ದೇನೆ ಈ ನನ್ನ 445 ಪುಟದ ಈ ಕೃತಿಯಲ್ಲಿ. ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಮನುಜ ಸಂಕುಲ, ಈ ಚಾಪ್ಟರ್ ಯಾವುದು ಇದು ಇವತ್ತು ನಾನು ಓದ್ತಾ ಇರೋದು, ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಮನುಜ ಸಂಕುಲ. ಇದು ತ್ರಿಗುಣಾತ್ಮಕ ಪ್ರಪಂಚ. ಪ್ರಕೃತಿಯಲ್ಲೂ ತ್ರಿಗುಣಗಳಿವೆ. ಸೌಮ್ಯವಾಗಿದೆ ಪ್ರಕೃತಿ, ಅದು ಸತ್ವಗುಣ. ಅದು ಕೋಪಗೊಂಡ್ರೆ ರಜೋಗುಣ. ಇನ್ನೂ ಹೆಚ್ಚಾದರೆ ಅತಿವೃಷ್ಟಿ, ಅನಾವೃಷ್ಟಿ, ಪ್ರವಾಹ, ಸುನಾಮಿ, ಭೂಕಂಪ ಎಲ್ಲಾದರೂ ಆದರೆ ತಮೋಗುಣ. ಪ್ರಕೃತಿಯಲ್ಲೂ ತ್ರಿಗುಣಗಳಿವೆ, ಮನುಷ್ಯರಲ್ಲೂ ಇದೆ ತ್ರಿಗುಣಗಳು: ಸತ್ವಗುಣ, ರಜೋಗುಣ, ತಮೋಗುಣ.
ಮನುಷ್ಯನಲ್ಲಿ ಮಾತ್ರ ಮೂರು ಗುಣಗಳಿವೆ ಪ್ರಕೃತಿಯಲ್ಲಿರುವ ಹಾಗೆ. ಹಾಗಾಗಿ ಈ ದೇಹ ಹಗಲಿರುಳು ಪ್ರಕೃತಿಯೊಂದಿಗೆ ಸ್ಪಂದಿಸುತ್ತಾ ಇರುತ್ತದೆ, ಪಂಚಭೂತಗಳೊಂದಿಗೆ ಮುಖ್ಯವಾಗಿ ಸ್ಪಂದಿಸುತ್ತಾ ಇರುತ್ತದೆ, ತ್ರಿಗುಣಗಳೊಂದಿಗೆ ಸ್ಪಂದಿಸುತ್ತಾ ಇರುತ್ತದೆ. ಆಯ್ಕೆ ನಮ್ಮದೇ. ಆತ್ಮಶಕ್ತಿ, ಆತ್ಮಾನಂ ಅಧಿಕೃತ ವಿದ್ಯೆ, ಆಧ್ಯಾತ್ಮ ವಿದ್ಯೆ. ಆತ್ಮಶಕ್ತಿಗಿಂತ ಬೇರೆ ಕಲ್ಪವೃಕ್ಷ ಇಲ್ಲ. ಸತ್ಯವಾದ ಘನತೆ ಸೋಲೆ ಕಾಣದಂತೆ. ಸುಳ್ಳನ್ನು ಬಹಳ ಹೇಳ್ತಾ ಇದ್ದಾರೆ ಇವತ್ತು. ಆ ವಿಡಿಯೋಗಳಲ್ಲಿ ನೋಡಿದಾಗ ಬಹಳ ಬೇಸರ ಆಗ್ತದೆ. ದೇವರಿಲ್ಲ, ಧರ್ಮ ಇಲ್ಲ, ವಿಚಿತ್ರವಾಗಿ ಹಿಂದೂ ಅನ್ನೋದು ಇಲ್ಲಕ್ಕೆ ಇಲ್ಲ, ಧರ್ಮನೇ ಅಲ್ಲ, ಲಿಂಗಾಯತ ಧರ್ಮ ಹಿಂದೂ ಧರ್ಮ ಅಲ್ಲ, ಹೀಗೆ ಏನು ವಿಚಿತ್ರವಾಗಿ ಮಾತಾಡ್ತಾರೆ. ಹೌದು, ಪುರಂದರದಾಸರ ಚಿಂತನೆ ಬೇಡ, ಕನಕದಾಸರ ಚಿಂತನೆ ಬೇಡ, ಸಮಾಜ ಚಿಂತನೆ, ಇಬ್ಬರೂ ಸಮಾಜ ಚಿಂತನೆ ಮಾಡುವವರು, ಅದು ಬೇಡ. ಬಸವಣ್ಣನವರ ವಚನಗಳಲ್ಲಿ ಕೂಡ ಸಮಾಜ ಚಿಂತನೆ ಇದೆ, ದೈವಿಕತೆ ಇದೆ. ಹರಿದಾಸರುಗಳಲ್ಲೂ ದೈವಿಕತೆ ಇದೆ. ಬಸವಣ್ಣನವರ ವಚನಗಳು ಅವುಗಳಲ್ಲೂ ದೈವಿಕ ಚಿಂತನೆ ಇದೆ, ವಚನ ಸಾಹಿತ್ಯದಲ್ಲೂ. ಅದು ಬೇಡ. ಸತ್ಯ ಬೇಡ, ಸುಳ್ಳು ಬಹಳ ಇಷ್ಟ ಆಗ್ತದೆ, ಸುಳ್ಳು ಬಹಳ ಇಷ್ಟ ಆಗ್ತದೆ. ಅದನ್ನು ತಿಳ್ಕೊಂಡಿದ್ದಾರೆ. ಹೇಳಿದ್ರೆ ಚೆನ್ನಾಗಿ ಲೈಕ್ ಸಿಗುತ್ತೆ, ಸತ್ಯ ಹೇಳಿದ್ರೆ ಸಿಗೋದಿಲ್ಲ ಲೈಕ್.